ಸರ್ ಈಗ ಕರ್ನಾಟಕದ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಿಗೆ ಗೆಲುವಾಗಿದೆ ಈ ಗೆಲುವನ್ನು ಹೇಗೆ ನೋಡ್ತೀವಿ ಸರ್ ಕರ್ನಾಟಕ ರಾಜ್ಯದಲ್ಲಿ ನಡೆದಂಥ ಮೂರು ಕ್ಷೇತ್ರಗಳಲ್ಲಿ ಸಿಗ್ಗಾಂವ್ ಆಗಿರ್ಬೋದು ಸಂಡೂರ್ ಆಗಿರ್ಬೋದು ಮತ್ತು ಚನ್ನಪಟ್ಟಣದಲ್ಲಿ ನಡೆದಂಥ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಭಾರಿ ಮುನ್ನಡೆ ಒಂದು ಸಿಗ್ತಾ ಇದೆ ಮೂರು ಕಡೆ ಕಾಂಗ್ರೆಸ್ ಪಕ್ಷ ಮಾಡಿದಂಥ ಅಭಿವೃದ್ಧಿ ಕಾರ್ಯ ಆಗಿರ್ಬೋದು ಗ್ಯಾರಂಟಿ ಯೋಜನೆಗಳನ್ನು ಜನರು ಒಂದು ಸ್ಮರಿಸಿ ಒಂದು ಅದಕ್ಕೆ ತಕ್ಕಂಥ ಒಂದು ತೀರ್ಪನ್ನು ಇವತ್ತು ಮತದಾನ ಮಾಡುವ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಂದು ಕ್ರಿಯನ್ನು ಬಲಪಡಿಸಿದ್ದಾರೆ ವಿಶೇಷವಾಗಿ ಶಿಕ್ಷಣ ಮತಕ್ಷೇತ್ರ ಬಗ್ಗೆ ಹೇಳಬೇಕಂದ್ರೆ ಒಂದೇ ಸತೀಶ್ ಸಾರ್ಕಿ ಅವರು ಲೋಕೋಪಯೋಗಿ ಸಚಿವರೇವ ಮತ್ತು ಬೆಳಗಾಂ ಜಿಲ್ಲಾ ಉಸ್ತುವಾರಿ ಸಚಿವರು ವಿಶೇಷವಾದಂಥ ಕಾಳಜಿ ಶಿಕ್ಕ ಮತಕ್ಷೇತ್ರ ಮೇಲೆ ವಹಿಸಿ ಕಳೆದ ಮೂವತ್ನಾಲ್ಕು ದಿನಗಳಿಂದ ಆ ಚುನಾವಣೆ ಘೋಷಣೆ ಆದ್ರೆ ತಮ್ಮ ಬೆಳಗಾವಿಯಿಂದ ತಮ್ಮ ತಂಡವನ್ನು ಕಳುಹಿಸುವ ಮುಖಾಂತರ ಮತ್ತು ಅಲ್ಲಿ ಸಂಘಟನೆ ಆಗಿರ್ಬೋದು ಪ್ರತಿ ಗ್ರಾಮಗಳಿಗೆ ಖುದ್ದಾಗಿ ಓಡಾಡುವರು ಹತ್ತರಿಂದ ಹನ್ನೆರಡು ಹಳ್ಳಿಗಳನ್ನು ಪ್ರತಿನಿತ್ಯ ಓಡಾಡಿ ಅವರು ಸಂಘಟನೆ ಆಗಿರ್ಬೋದು ಅಲ್ಲಿನ ಸಮಸ್ಯೆ ಹಾಕುವಂಥ ಪ್ರಯತ್ನ ಅವರು ಮಾಡಿದ್ದಾರೆ ಅದರ ಒಂದು ಫಲವಾಗಿ ಇವತ್ತು ಅವರು ದಿನ ಇನ್ನೂ ಕೌಂಟಿಂಗ್ ಪ್ರೊಸೆಸ್ ಪ್ರಕ್ರಿಯೆ ನಡೀತಾ ಇದೆ ಹತ್ತರಿಂದ ಹತ್ತು ಸಾವಿರ ಮೇಲ್ಪಟ್ಟು ಇವತ್ತು ಸಿದ್ದಮತಿ ಕ್ಷೇತ್ರದಲ್ಲಿ ಯಾಸೀರ್ ಖಾನ್ ಪಟಾನ ಅವರು ಒಂದು ಮುನ್ನಡೆಯನ್ನು ಅವರು ಸಾಧಿಸಿದ್ದಾರೆ ಅದಕ್ಕೆ ವಿಶೇಷವಾಗಿ ತಂದೆ ಸತೀಶ್ ಅವರು ಮಾಡಿದಂಥ ಶ್ರಮದಿಂದ ಇವತ್ತು ಅಲ್ಲಿ ಸಿದ್ದಮುತ್ತ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಸಿಕ್ಕಾಗಿದೆ ಅದೇ ರೀತಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸೇವರಾಗಿರ್ಬೋದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗಿರ್ಬೋದು ಮತ್ತು ಇನ್ನಿತರ ಎಲ್ಲ ಸಚಿವ ಸಂಪುಟದ ಎಲ್ಲ ಅನೇಕ ಸಚಿವರಾಗಿರ್ಬೋದು ಶ್ರೀನಿವಾಸ ಮಾನ್ಯವರಾಗಿರ್ಬೋದು ಇಂಥ ಅನೇಕ ನಾಯಕರು ಅಲ್ಲಿ ಸಂಘಟನೆ ಮಾಡುವ ಮುಖಾಂತರ ಅವರು ಕೂಡ ಶ್ರಮವನ್ನು ವಹಿಸಿದ್ದಾರೆ ಅದಕ್ಕೆ ತಂದೆ ಸತೀಶ್ ವರ್ಗಿ ಇದೇ ರೀತಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಸುವಂತ ನಿಟ್ಟಿನಲ್ಲಿ ಅವ್ರು ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯ ಮಾಡ್ತಾರಂತ ನಾವು ಹೇಳ್ಬೋದು